ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಕೋಲಾರದ ನಾರಾಯಣ ಹೃದಯಾಲಯದಿಂದ ದೊರೆಯುವ ಸೌಲಭ್ಯಗಳ ಕುರಿತು ಮಾಹಿತಿ. ಕೋಲಾರದ ನಾರಾಯಣ ಹೃದಯಾಲಯ ಹಾರ್ಟ್ ಸೆಂಟರ್ ವತಿಯಿಂದ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಯಶವಂತ್ ರವರು ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವಿವರಿಸಿದರು. ಜನರು ಇದರ ಸೌಲಭ್ಯವನ್ನು ಪಡೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಇತರೆ ವೈದ್ಯರು ಸಹ ಉಪಸ್ಥಿತರಿದ್ದರು.
ಚಿಂತಾಮಣಿಯ ಪತ್ರಕರ್ತ ಸ್ನೇಹಿತರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಆರ್ ಎಲ್ ಜಾಲಪ್ಪ ನಾರಾಯಣ ಹೃದಯಾಲಯ ಹಾರ್ಟ್ ಸೆಂಟರಿಂದ ಬಂದಿದ್ದೀವಿ. ನಾನು ಡಾಕ್ಟರ್ ಯಶವಂತ್ ಲಕ್ಷ್ಮಯ್ಯ, ಹೃದ್ರೋಗ ತಜ್ಞ, ಕನ್ಸಲ್ಟೆಂಟ್ ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಸ್ಟ್, ಕೋಲಾರ. ಸೊ ಇವತ್ತು ನಾವು ಇಲ್ಲಿ ಸೇರಿರೋ ಕಾರಣ ಏನಂದರೆ, ನಮ್ಮ ನಾರಾಯಣ ಹೃದಯಾಲಯ ಕೋಲಾರ ಬ್ರಾಂಚ್ ಅಂತ ಏನು ಹೇಳ್ತೀವಿ, ಇವತ್ತಿಗೆ ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡಿದೆ. ಹದಿನಾಲ್ಕು ವರ್ಷ ಕಂಪ್ಲೀಟ್ ಮಾಡಿದೆ. ಅದ್ರ ಜೊತೆಗೆ ಇದು ಒಂದು ಅವೇರ್ನೆಸ್ ಪ್ರೋಗ್ರಾಮ್. ಅಂದರೆ ಈ ಹೃದ್ರೋಗ ಇವಾಗ ಗೊತ್ತಿರೋ ಜಾಸ್ತಿ ಆಗ್ತಾ ಇರೋ ಕಾರಣ, ಸೊ ನಮ್ಮ ಕೋಲಾರ ಡಿಸ್ಟ್ರಿಕ್ಟಲ್ಲಿ ನಮ್ಮ ನಮಗೆ ಹತ್ತಿರದಲ್ಲಿರುವಂಥ ನಾರಾಯಣ ಹೃದಯಾಲಯದಲ್ಲಿ ಯಾವ ಥರ ಫೆಸಿಲಿಟೀಸ್ ಇರುತ್ತೆ, ಯಾವ ಥರ ನಾವು ಪ್ರೊಸೀಜರ್ಸ್ ಮಾಡ್ತೀವಿ, ಹೃದಯಕ್ಕೆ ಯಾವ ಥರ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಅಂತ ನಾವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರೋದು. ಸೊ ಮೊದಲಿಗೆ ಇವತ್ತಿಗೆ ಹದಿನಾಲ್ಕು ವರ್ಷ ನಾವು ಕಂಪ್ಲೀಟ್ ಮಾಡಿದ್ದೀವಿ ಕೋಲಾರದಲ್ಲಿ. ಇದು ಆರ್ ಎಲ್ ಜಾಲಪ್ಪ ಮೆಡಿಕಲ್ ಕಾಲೇಜು ಮತ್ತು ನಮ್ಮ ನಾರಾಯಣ ಹೃದಯಾಲಯ ಒಟ್ಟಿಗೆ ಸೇರಿ ಮಾಡಿರುವಂಥ ಒಂದು ಹಾರ್ಟ್ ಸೆಂಟರ್. ಸೊ ಇಲ್ಲಿ ನಾವು ಇದುವರೆಗೂ ಹದಿನಾಲ್ಕು ವರ್ಷದಲ್ಲಿ ಆ, ಹತ್ರತ್ರ ಒಂದು ಒಂದು ಲಕ್ಷ ಪೇಷಂಟ್ಸ್ನ ಟ್ರೀಟ್ಮೆಂಟ್ ಮಾಡಿರ್ತೀವಿ ಒ ಪಿ ಡಿ ಬೇಸಿಸ್. ಅದರಲ್ಲಿ ಓಪನ್ ಹಾರ್ಟ್ ಸರ್ಜರಿ ಹತ್ರ ಒಂದು ಸಾವಿರ ಜನಕ್ಕೆ ಒಂದು ಓಪನ್ ಹಾರ್ಟ್ ಸರ್ಜರಿ ಕೂಡ ಮಾಡಿದ್ವಿ. ಓಪನ್ ಹಾರ್ಟ್ ಸರ್ಜರಿಯಲ್ಲಿ ನಾವು ಬೈಪಾಸ್ ಆಪರೇಷನ್ ಆಗಿರ್ಬೋದು, ವ್ಯಾಲ್ವ್ ಆಪರೇಷನ್ ಆಗಿರ್ಬೋದು, ಮಕ್ಕಳಲ್ಲಿ ಹಾರ್ಟಲ್ಲಿ ಹೋಲ್ ಇದ್ರೆ ಹೋಲ್ನ ಕ್ಲೋಸ್ ಮಾಡುವಂಥದ್ದು, ಎ ಎಸ್ ಡಿ ಕ್ಲೋಸರ್ ಅಂತೀವಿ, ವಿ ಎಸ್ ಡಿ ಕ್ಲೋಸರ್ ಅಂತ ಮಕ್ಕಳಲ್ಲಿ ಮಾಡುವಂಥ ಸರ್ಜರೀಸ್ ಆಗಿರ್ಬೋದು, ಅಥವಾ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿಕ್ಸ್. ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹೃದಯದಲ್ಲಿ ರಕ್ತ ಹೆಪ್ಪುಗಟ್ಟಿರುತ್ತೆ. ಆ ಹೆಪ್ಪುಗಟ್ಟಿರೋ ರಕ್ತನ ಕರಗಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥ ಫೆಸಿಲಿಟೀಸ್ ಇದೆ. ಅದನ್ನು ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಹತ್ತು ಸಾವಿರ ಜನ, ಇದುವರೆಗೂ ಹದಿನಾಲ್ಕು ವರ್ಷದಲ್ಲಿ ಹತ್ತು ಸಾವಿರ ಜನಕ್ಕೆ ಈ ಪ್ರೊಸೀಜರ್ನ ನಾವು ಮಾಡಿರ್ತೀವಿ. ಸೊ ಇವತ್ತು ಇಲ್ಲಿ ನಾವು ಸೇರಿರೋ ಕಾರಣ ಏನು ಅಂತ ಹೇಳಿದ್ರೆ, ಯಾವ ಥರ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಕೆಲವು ಜನಗಳಿಗೆ ಇನ್ನೂ ಅಷ್ಟು ಅವೇರ್ನೆಸ್ ಇಲ್ಲ. ಸೊ ಹೃದಯ ಸೆಂಟರ್, ಹಾರ್ಟ್ ಸೆಂಟರ್ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ, ನಾವು ಒಂದು ಆ, ಯಾವ್ದಾದ್ರು ಹೃದಯ ಘಾತ ಹೃದಯಘಾತ ಆದಾಗ, ಹಾರ್ಟ್.
ಅಟ್ಯಾಕ್ ಆದಾಗ ಬಂದಾಗ ನಾವು ಮಾಡೋದೇನು, ಒಂದು ಸ್ಟೆಬಿಲೈಸೇಷನ್ ಅಂತ ಮಾಡ್ತೀವಿ. ಕ್ಲಾಟ್ ಕರಗಿಸುವಂಥ ಇಂಜೆಕ್ಷನ್ಸ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಆ್ಯಂಜಿಯೋಗ್ರಾಮ್ ಅಂತ ಪ್ರೊಸೀಜರ್ ಮಾಡ್ತೀವಿ. ಆ್ಯಂಜಿಯೋಗ್ರಾಮ್ ಅಂತ ಹೇಳಿದ್ರೆ ಒಂದು ಹಾರ್ಟಲ್ಲಿ ಬ್ಲಾಕೇಜ್ ಎಷ್ಟಿದೆ ಅಂತ ನೋಡುವಂಥದ್ದು. ಆ ಬ್ಲಾಕೇಜ್ ಇರೋಂಥ ಪ್ರಕಾರ ನಾವು ನೆಕ್ಸ್ಟ್ ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೀವಿ. ಬ್ಲಾಕೇಜ್ ಕ್ರಿಟಿಕಲ್ ಆಗಿದ್ದರೆ ಆ್ಯಂಜಿಯೋಪ್ಲಾಸ್ಟಿ ಅಂತ ಪ್ರೊಸೀಜರ್ ಮಾಡ್ತೀವಿ. ಅಥವಾ ಮಲ್ಟಿಪಲ್ ಬ್ಲಾಕೇಜ್ ಬ್ಲಾಕೇಜಸ್ ಇದ್ದರೆ ಬೈಪಾಸ್ ಸರ್ಜರಿಗೆ ಒಳಗಾಗಬೇಕಾಗುತ್ತೆ. ಒಂದು. ಎರಡನೇದು, ನಮ್ಮ ಸುತ್ತಮುತ್ತ ಇರುವಂಥ ರೈತರ ರೈತ ಬಂಧುಗಳಿಗೆ ನಮ್ಮಲ್ಲಿ ಎಲ್ಲ ರೀತಿಯಾದ ಸ್ಕೀಮ್ಸ್ ಅವೈಲೇಬಲ್ ಇದೆ. ಮುಂಚೆ ಆಗಿದ್ದರೆ ಬರೀ ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಮಾತ್ರ ಸ್ಕೀಮ್ಸ್ ಅವೈಲೇಬಲ್ ಇರ್ತಾ ಇತ್ತು. ಈಗ ನಮ್ಮ ನಾರಾಯಣ ಹೃದಯಾಲಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಸ್ಕೀಮಲ್ಲಿ ಪ್ರತಿಯೊಂದು ಹೃದಯಕ್ಕೆ ಸಂಬಂಧಪಟ್ಟಂತೆ ಟ್ರೀಟ್ಮೆಂಟ್ ಫ್ರೀ ಆಗಿ ಕೊಡ್ತಾರೆ. ಅವ್ರು ಕಟ್ಟಬೇಕಾಗಿರೋದು ಗೌರ್ಮೆಂಟ್ ನಿಗದಿಪಡಿಸಿರುವಂಥ ನಾಲ್ಕು ಸಾವಿರದ ಐನೂರು ರೂಪಾಯಿ ಕಟ್ಟಬೇಕಾಗುತ್ತೆ. ಅದರಲ್ಲಿ ಅವ್ರು ಡಿಸ್ಚಾರ್ಜ್ ಆಗಬೇಕಾದ್ರೆ ನಾಲ್ಕು ಸಾವಿರ ರೀಫಂಡ್ ಆಗುತ್ತೆ. ಪ್ಲಸ್ ಒಂದು ವಾರಕ್ಕೆ ಆಗುವಷ್ಟು ಮಾತ್ರೆ ಕೂಡ ಕೊಡಬೇಕಾಗಿರುತ್ತೆ ಬಿ ಪಿ ಎಲ್ ಕಾರ್ಡ್ scheme ಮುಖಾಂತರ. ಒಂದು. ಎರಡನೇದು, ಸ್ಕೀಮ್ ಇಲ್ದಿರ ಇನ್ಶೂರೆನ್ಸಸ್ ಇದ್ರೆ, ಯಾರಾದರೂ ಹೆಲ್ತ್ ಇನ್ಶೂರೆನ್ಸಸ್, ಸುಮಾರು ಜನ ಇವತ್ತು ಕಂಪ್ನೀಸಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಹೆಲ್ತ್ ಇನ್ಶೂರೆನ್ಸ್ ಕವರ್ ಆಗಿರುತ್ತೆ. ಎಲ್ಲ ರೀತಿಯಾದ ಹೆಲ್ತ್ ಇನ್ಶೂರೆನ್ಸ್ ಕವರೇಜ್ ಕೂಡ ನಾರಾಯಣ ಹೃದಯಾಲಯದಲ್ಲಿ ಅವೈಲೇಬಲ್ ಇದೆ. ಅದ್ರ ಜೊತೆಗೆ ಚಿಂತಾಮಣಿಯಲ್ಲಿರುವಂಥ ಪೇಷಂಟ್ಸ್ಗೆ ಯೂಸ್ ಆಗಲಿ ಅಂತ ಸುಮಾರು ಹನ್ನೊಂದು ವರ್ಷದಲ್ಲಿ ನಾವು ಚಿಂತಾಮಣಿಯಲ್ಲಿ ಹಲವಾರು ಕೆಲವು ಸಾವಿರ ಪೇಷಂಟ್ಸ್ನ ನೋಡಿರ್ತೀವಿ. ಅವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಯಲ್ಲಿ ಇರುವಂಥ ಮೈಸೂರು ಆಸ್ಪತ್ರೆಗೆ ನಾವು ಕನ್ಸಲ್ಟೇಷನ್ಗೆ ಬರ್ತಾ ಇದ್ದೀವಿ. ಆವತ್ತಿನ ದಿನ ಅಲ್ಲಿರೋ ಪೇಷಂಟ್ಸೇ ನೋಡ್ತೀವಿ ಅಂತ ಅಲ್ಲ, ಪ್ರತಿಯೊಂದು ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆಯಿಂದ ಆಗಿರ್ಬೋದು, ಬೇರೆ ಪ್ರೈವೇಟ್ ಆಸ್ಪತ್ರೆಗಳಿಂದ ಕೂಡ ನಮಗೆ ಕನ್ಸಲ್ಟೇಷನ್ಗೆ ಕಳಿಸ್ತಾ ಇದ್ದಾರೆ. ಪ್ಲಸ್ ಮಕ್ಕಳನ್ನು ಕೂಡ ನೋಡ್ತಾ ಕಳಿಸ್ತಾ ಇದ್ದಾರೆ. ಯಾಕೆ, ಸಮ್ ಟೈಮ್ಸ್ ಮಕ್ಕಳಲ್ಲಿ ಬೆಳವಣಿಗೆ ಚೆನ್ನಾಗಿರಲ್ಲ, ಹಾರ್ಟಲ್ಲಿ ಹೋಲ್ಸ್ ಇರುವಂಥ ಸಾಧ್ಯತೆಗಳಿರುತ್ತೆ. ಅದನ್ನು ಕೂಡ ನೋಡೋಕ್ಕೆ ಮಕ್ಕಳು ಕಳಿಸ್ತಾರೆ. ಸೊ ಮೊದಲನೇ ಸೋಮವಾರ, ಮೂರನೇ ಸೋಮವಾರ ಚಿಂತಾಮಣಿಗೆ ನಾವು ಬರ್ತಾ ಇದ್ದೀವಿ ಒಂದು. ಎರಡನೇದು, ನಮ್ಮ ನಾರಾಯಣ ಹೃದಯಾಲಯದಿಂದ ಈಗ ನಿಮ್ಮ ಪತ್ರಕರ್ತರಿಗಾಗಿರ್ಬೋದು ಅಥವಾ ಜನರಲ್ ಪಬ್ಲಿಕ್ಗಾಗಿರ್ಬೋದು, C P R training awareness ಕೂಡ ನಾವು ಮಾಡ್ತಾ ಇದ್ದೀವಿ. ಸಿ ಪಿ ಆರ್ ಟ್ರೈನಿಂಗ್ ಅಂದರೆ ಏನು ಅಂದರೆ, ಯಾರೋ ಒಬ್ಬರು ನೀವು ನಿಮ್ಮ ನಿಮ್ಮ ಸುತ್ತಮುತ್ತ ಇರೋರು ಸಡನ್ ಆಗಿ ಕುಸಿದು ಬಿದ್ದರೆ ನಮ್ಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ, ಬ್ಲ್ಯಾಂಕ್ ಆಗಿಬಿಡ್ತೀವಿ. ಆವಾಗ ಯಾವ ಥರ ನಾವು ಮಾಡಬೇಕು, C P R cardiopulmonary resuscitation ಯಾವ ಥರ ಕೊಡಬೇಕು, ಒಂದು ಪ್ರಾಣನ ಯಾವ ಥರ ಉಳಿಸ್ಬೇಕು ಅಂದರೆ ಉಳಿತಾರೆ ಇಲ್ಲ ಅದು ಸೆಕೆಂಡ್ರಿ, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಸೊ ಆ ಥರ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ನಮ್ಮ ನಾರಾಯಣ ಹೃದಯಾಲಯ ಕೋಲಾರದಲ್ಲಿ ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತು ಈ ಪತ್ರಿಕಾಗೋಷ್ಠಿದು ರೀಸನ್ ಇದೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಸೊ ಏನಾದರೂ ನಿಮ್ಮ ಕ್ವಶನ್ಸ್ ಏನಾದರೂ ಇದ್ದರೆ ನಾವು ಆನ್ಸರ್ ಮಾಡ್ತೀವಿ.